ಹಾಯ್ ಹಲೋ ನಮಸ್ಕಾರ, ಹೇಗಿದ್ರ? ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಆಡ್ತಿರೋಂಥದ್ದು game, ಗೇಮಿನ ಹೆಸರು, game ಒಳಗಡೆ ಹೋಗಿ ಫ್ಯೂಚರ್ ನೋಡ್ಕೊಂಡ್ ಬರೋಂಥದ್ದು. game ಹೆಸರು ಯಾವುದಪ್ಪ ಅಂದರೆ slendrina two D ಅಂತ. ತ್ರೀ ಡಿ ಹೆಂಗಂತ ನೋಡಿ, ಆ ಥರ ಟೂ ಡಿ ಅದು ಭಾಳ ಹಿಂದೆ ಕೆಳಗಿನ ಒಂದು game. ಇವತ್ತು ಈ game ನಾವು ಆಡ್ತಾ ಇದ್ದೀವಿ. ಬನ್ನಿ ಹಾಗಾದ್ರೆ ಒಂದು ಸಿಂಪಲ್ ಆಗಿ ಈ ಒಂದು ಗೇಮನ್ನ ಪ್ಲೇ ಮಾಡೋಣ. ಒಳಗಡೆ ಫ್ಯೂಚರ್ ಆಗಿದೆ, ಮಸ್ತಾಗಿ ನೋಡ್ಕೊಂಬರೋಣ ಹಳೆ game. ಬನ್ನಿ ಹಾಗಾದ್ರೆ ಹೋಗ್ತಾ ಇದೀವಿ ಒಳಗಡೆ, ಬನ್ನಿ.
ಓಕೆ, ಬನ್ನಿಗಾದರೆ ಗೇಮನ್ನು ಪ್ಲೇ ಮಾಡ್ತಾಯಿದ್ವಿ. ಮತ್ತು ಸಿಲಿಂಡರ್ನ ಜೊತೆ ನಾವು ತಪ್ಪಿಸಿಕೊಂಡು ಈ ಗೇಮನ್ನು ವಿನ್ ಮಾಡೋಣಂತೆ. ಬನ್ನಿ ಹಾಗಾದರೆ ಸಿಲಿಂಡರ್ನಾಗೆ ನಾನು ಮೊನ್ನೆ ಕೂಡ ಇದೇ ಥರ ಒಂದು ಫೋಟೋನ ಅದು ಮೊನ್ನೆ ತೊಗೊಂಬಂದು ಹೊರಗಡೆ ತೊಗೊಂಬಂದಿದ್ವಿ. ಸಿಲಿಂಡರ್ನ ದವಾ ಬಿಟ್ಟಿದ್ದಾಳೆ ಅಕ್ಕಿ, ಎಲ್ಲೆಲ್ಲೂ ಹೋಗ್ತಾಳೆ, ಯಾವ ಮನೆ. ಓ ಸಿಲಿಂಡರ್ ಕಾಯಿ ಸಿಲಿಂಡರ್ನ ಹೊರಗಿಂದನೇ ಎದುರಿಸ ಎದುರ್ಸೋಕ್ಕೆ ಚಾಲು ಮಾಡಿದ್ಬಿಟ್ಲು. ಓಕೆ, ನಾವು ಸೊಗಸಾಗಿ ಓ ಚಾವಿ ಐತೆ ನೋಡೋ ಮಗನ, ಚಾವಿ ಎಲ್ಲಿಟ್ಟಾರ ನೋಡು. ಓಕೆ, ಹೊರಗಡೆ ಹೋಗೋಣ. ಸಿಲಿಂಡರ್ನ ನಿನ್ನ ಫೋಟೋ ಹಿಂದೆ ಒಂದು ಚಾವಿನ, ಬಾ ಬಾ ಬಾ, ನಿನ್ನ ಫೋಟೋ ಹಿಂದೂ ಕೂಡ ಚಾವಿ ಸಿಕ್ತು. ಓಕೆ, ಇದನ್ನು ನಾವು ತಗೊಂಡು ಇವಾಗ ಇಲ್ಲಿ ಹೋಗೋಣ. ಚಾವಿ ಬಚಾವ್ ಮಾಡ್ಕೊತ ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲೇನಿದೆ ನೋಡೋಣ. ಇಲ್ಲೇನು ಮರ ಏನೂ ಇಲ್ಲ. ಓಕೆ, ಇಲ್ಲಿನೂ ಏನೂ ಇಲ್ಲ. ರೈಟ್, ಮತ್ತೆ ಹೊರಗಡೆ ಬಂದು ಮತ್ತೆ ಬಾಗಿಲನ್ನು ಓಪನ್ ಮಾಡ್ತಾ ಇದ್ದೀವಿ. ಸಿಲಿಂಡರ್ ಬದಕ್ ಬಂದುಬಿಟ್ರಪ್ಪ ಅಂದ್ ಹಾಕಿ ನನ್ನ ಕಣ್ಣನ್ನು ನೋಡ್ಬಿಡಬಾರ್ದು. ಓಕೆ, ಇದನ್ನು ಕ್ಲಿಕ್ ಮಾಡು. ಬೆಕ್ಕು ಬಂದು ನನಗೆ ಚೂರು ಹೋತು, ಚೂರಿ ಹೋತು, ಚೂರಿ ಹೋತು, ಚೂರಿ ಹೋತು. ಬೆಕ್ಕು ಬಂದು ನನಗೆ ಚೂರಿ ಹೋತು. ಸಿಲಿಂಡರ್ನ ನಿಂದೆ ಅದು ಬೆಕ್ಕು ಇರ್ಬೋದಪ್ಪ. ಆಕಿ ಮನೆ ಇಲ್ಲೇ ಐತಂದ್ರೆ ಆಕಿನೂ ಇಲ್ಲೇ ಅದಲ್ಲ, ಅವನು ಇವನು ಅದಲ್ಲ, ಬೆಕ್ಕು ಸಾಕಿರ್ತಲ್ಲ ಆಕಿ. ಓಕೆ, ಸಿಲಿಂಡರ್ನ ನನಗೆ ಎದುರ್ಸಾಕಿ ನೀ ಏನೆಲ್ಲ ಮಾಡಿದೀಯಾ ಸಿಲಿಂಡರ್ನ? ನಿನಗೆ ಗೊತ್ತಾ, ನಾನು ನೀನು ಫ್ರೆಂಡ್ ಆಗಿದ್ವಿ ಅಲ್ಲ, ನಾನೇ ಅದು. ಸಿಲಿಂಡರ್ನ ನನಗೆ ಯಾಕೆ ನೀನು ಎದುರಿಸ್ತಾ ಇದೀಯಾ ಸಿಲಿಂಡರ್ನ? ನಾನು ನೀನು ಬೆಸ್ಟ್ ಫ್ರೆಂಡ್ ಅಲ್ವಾ? ಓಕೆ, ಕೋಡ್ ನಂಬರ್ ಸಿಗ್ತಾ ಇದೆ, ಪಟ ಪಟ ಲಾಟ ಲಾಟ. ಓಕೆ, ಸಿಲಿಂಡರ್ನ ಜೊತೆ ನಾನು ಹೇಗೆ ಆಟ ಆಡ್ತಾ ಇದ್ದೀನಿ ಅನ್ನೋದು ನನಗೆ ಗೊತ್ತಾಯೋ. ಸಿಲಿಂಡರ್ನ ಕಣ್ಣಲ್ಲ ಮುಖ ಕಾಣ್ತಾ ನನಗೆ. ಓಕೆ, ಸಿಲಿಂಡರ್ನ ಮುಖ ಕಾಣ್ತು, ಒಳಗಡೆ ಹೋಗೋಣ. ಇಲ್ಲ ಐತನ ಸಿಲಿಂಡರ್ನ ಇಲ್ಲೇ ಎಲ್ಲೂ ಬೊಕ್ಕ ಇರ್ಬೋದಲ್ಲ ಅಂತ ನಾನು ಅನಿಸ್ತೀನಿ. ಏನೂ ಇಲ್ಲ. ಓಕೆ ಓಕೆ, ಆ ಹೂ ಸಿಲಿಂಡರ್ನ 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 ನನಗೆ ಎದುರ್ಸಾಕಿ ನೀನು ಏನೆಲ್ಲ ಮಾಡಿಬಿಟ್ಟಿದೀಯಾ ಸಿಲಿಂಡರ್ನ? ನೀ ಹಿಂಗೆ ಯಾಕೆ ಮಾಡಿದ್ದೀ ಸಿಲಿಂಡರ್ನ? ಓಕೆ, ಇಲ್ಲೊಂದು ಚಾವಿ ಸಿಕ್ತು. ಇದು ಡೋರ್ ಓಪನ್ ಆಗತ್ತಾ? ಓಪನ್ ಆಗ್ತಾ ಇಲ್ಲ. ಮೇಲಗಡೆ ಹೋಗೋಣ, ಯಾವಾಗ ಓಪನ್ ಆಗತ್ತ ನೋಡೋಣ. ಓಕೆ, ಸಿಲಿಂಡರ್ನ ನಿನ್ನ ಜೊತೆ ನಾನು, ನನ್ನ ಜೊತೆ ನೀನು, ನಾನೊಬ್ಬನೇ ಈ ಮನೆಯಲ್ಲಿ ಬಂದು ನಿನಗೆ ನಾನು ಹೊರಗೆ ಹಾಕ್ತಾ ಇದ್ದೇನೆ ಸಿಲಿಂಡರ್ನ. ಓಕೆ, ಈ ಬಾಕಲ ಬಂದ್ ಮಾಡೋಣ. ಮತ್ತು ಸಿಲಿಂಡರ್ ಮುಖ ನನಗಾಗಲೇ ಕಾಣ್ತು. ಓಕೆ, ಕೀ ಓಪನ್ ಆಯಿತು. ಓಕೆ, ಇದ್ರ ಹಿಂದೆ ಒಂದು ಫೋಟೋ ಇದೆ, ಆದರೆ ಕೋಡ್ ನಂಬರ್ ಇಲ್ಲ, ಪೇಜ್ ಹೊರಕ್ಕಾಗಿಲ್ಲ. ಹೂ ಸಿಲಿಂಡರ್ ಸಿಲಿಂಡರ್ ಯಾ ಓತೇರಿಕೆ ಹತ್ತಾಗ ಸಿಲಿಂಡ್ರ್ ಬಂದ್ಲು, ಮತ್ತೆ ಬಂದು ಮತ್ತೆ ಬಡ್ದು ಬಿಟ್ಲಪ್ಪ ಯಪ್ಪ ಆಕೆ. ಸಿಲಿಂಡ್ರ್ ಫೋಟೋ ನೋಡ್ರಿ, ಆಕಿ ಹೆಂಗದಲ್ಲ ಗೊತ್ತಾ, ಬಂದ ಕಾರಣ ಆಕಿ ನಾನು ನೋಡಬಾರ್ದು, ನೋಡ್ತಪ್ಪ ಅಂತ ತಿಳ್ಕೊ ನಿನ್ನ ಹೆಣನೇ ಹತ್ಬಿಡ್ತಾಳೆ ಆಕಿ. ಅದಕ್ಕೆ ನಾನು ತಪ್ಪಿಸ್ಕೊಂಡು ತಾಯ ಮಾಡಿದೆ. ಆದರೆ ಅಕ್ಕಿನೂ ಅಕ್ಕಿನೂ ಕೂಡಿ ಅವನವನ ಸೇರಿ ಮಾಡಿಬಿಟ್ರಲ್ಲೋ. ಓಕೆ ಸಿಲಿಂಡ್ರನ್ನ ನಿನ್ನ ನಾನು ಬಚಾ ಮಾಡ್ಕೊತ ಬಚಾ ಮಾಡ್ಕೊತ ಬಚಾ ಮಾಡ್ಕೊತ ಈ ಗೇಮನ್ನು ಮುಗಿಸ್ಬೇಕಂತ ಇದ್ದೀನಿ. ಓಕೆ ಇಲ್ಲೆಲ್ಲ ಹೋಗಿ ಬಂದಿವಲ್ಲ. ಓಕೆ ಹೋಗಿ ಬಂದ್ವಿ, ಹೋಗಿದ್ದ ಜಾಗದಾಗ ಹೋಗಬೇಡ, ಗೇಮನ್ನು ಸಿಂಪಲಾಗಿ ಮುಗಿಸ್ಬೇಕಂತ ನಾನು ವಿಚಾರ ಮಾಡ್ತಾಯಿದ್ದೀನಿ. ಸಿಲಿಂಡ್ರನ್ನ ನೀನು ಎಲ್ಲಿದೆಯಾ? ಇಲ್ಲಿನೂ ಕೂಡ ಹೋಗಿದ್ವಿ, ಆದರೆ ಇನ್ನೂ ಕೋಡ್ ನಂಬರ್ ನನಗೆ ಸಿಗಲಿಲ್ಲ. ಅದಕ್ಕೆ ನಾನು ಅಲ್ಲಿಂದ ಸ್ವಲ್ಪ ಆ ಊ ಹೋ ಹೋ ಹೇಗೆ ಹೋತು ನಂದು, ಇದು ಚೂರು ಹೋತಪ್ಪ ನಂದು. ಆ ಓಕೆ, ಹಾಂ ಶಕ್ತಿ ಬಂತು ಮತ್ತು. ಓಕೆ ರೈಟ್, ಹೋಗೋಣ. ಇದು ಚೂರು ಹೋತು ನಂದು. ಓ ಮ್ಯಾಗಿಂದ ಕಲಾಗ್ಬಿದ್ದೆ ಅಷ್ಟೇ. ಓಕೆ ಮತ್ತೇನು ಒಂದು ಲೈಫ್ ಹೋಗತ್ತ ಮಾಡಿದ್ದೆ ನಾನು. ಓಕೆ ಇದೇನಪ್ಪ ಹೋಗಿ ಒತ್ತೇರಿಕೆ ಮುರ್ಕೊಂಡು ಹೊತ್ತು ಮುಟ್ಟಿದ್ರೆ ನಾನು. ಓಕೆ ಡೋ ಓ ಇಲ್ಲೊಂದು ಏನೋ ಐತಿ, ಡಾನ್ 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 ಸುತ್ತಿಗೆ ತೊಂದ್ಬಿಡ್ತೀನಿ. ಓಕೆ ಸಿಲಿಂಡ್ರನ ನಾನು ಬರ್ತಾಯಿದ್ದೀನಿ. ಸಿಲಿಂಡ್ರನ ನಿನ್ನ ಆತ್ಮ ಎಲ್ಲಿದ್ದೀನಿ ನನಗೆ ಗೊತ್ತಿಲ್ಲ, ಆದರೂ ಕೂಡ ಇಲ್ಲಿ ಒಬ್ಬಾಕಿ ಹುಡುಗಿ ಅದಲ್ಲ ಅಂತ ನನಗೆ ಪಕ್ಕ ಗೊತ್ತು. ಅದಕ್ಕೆ ನಾನು ಇಲ್ಲಿಗೆ ಬಂದು ಆಕೆಗೆ ಬಚ್ಚ ಮಾಡ್ಕೊಂತ ಇಲ್ಲಿಂದ ನಾನು ಹೊರಗೆ ಹೋಗ್ಬೇಕಂತ ವಿಚಾರ ಮಾಡಿದ್ದೀನಿ. ಸಿಲಿಂಡರ್ನ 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 ನೀನು ಹಂಗೆ ಯಾಕೆ ಮಾಡ್ತಿ ಸಿಲಿಂಡರ್ನ? ಆ ಮತ್ತೆ ಒಂದು ಎದೆಗೆ ಗೊತ್ತಲ್ಲ ಅವನು ಅವನಿದು ಎದೆ ಅನ್ನೋದು ಅರ್ಧ ಭಾಗ ಆಗೈತೆ ನಂದು, ನಂದ ಆಗೈತೆ ಅರ್ಧ ಭಾಗ. ಉಫ್ ಮತ್ತೆಲ್ಲೆಲ್ಲದಪ್ಪ ಯಪ್ಪ ಇವು. ಇಲ್ಲಿಂದ ಒಳಗಡೆ ಹೋಗಕ್ಕೆ ಬರಲ್ಲ. ಓ ಸಿಲಿಂಡರ್ ಬಂದಿದ್ಲು, ಸಿಲಿಂಡರ್ ಬಂದಿದ್ಲು, ಬಂದ್ಬಿಟ್ಟು ನಾನು ಒಳಗೆ ನಡಿ ಕೇಳ್ಕತ ಮಾಡಕ್ಕೆ ಬಂದು ಸಿಲಿಂಡರ್ ನಂದು. ಸಿಲಿಂಡರ್ನ ಸಿಲಿಂಡರ್ನ ಹೆಂಗೆ ಯಾಕೆ ಮಾಡಾಕತ್ತು ಸಿಲಿಂಡರ್? ನಾನು ಇನ್ನು ಭಾಳ best friend cylinder. I C you I C you ಓ ತೇರಿಕೆ ಏನೇನೋ ಮಾತಾಡ್ತಾ ಇದ್ದಾಳೆ ಸಿಲಿಂಡರ್ನ, ಸಿಲಿಂಡರ್ನ ಏನೇನೋ ಮಾತಾಡ್ತಾ ಇದ್ದಾಳೆ ಸಿಲಿಂಡರ್ನ. ಸಿಲಿಂಡರ್ನ ನನ್ನ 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 ಬಿಟ್ಟು ನೀನು ಎಲ್ಲಿ ಹೋಗ್ತಾ ಇದ್ದೀ ಸಿಲಿಂಡರ್ನ? ನನ್ನನ್ನು ಬಿಟ್ಟು ಎಲ್ಲಿ ಹೋಗ್ತಾ ಇದ್ದೀ ಸಿಲಿಂಡರ್ನ? ಬಾ ನನ್ನ ಜೊತೆ ಸಿಲಿಂಡರ್ನ, ಸಿಲಿಂಡರ್ನ ಎಲ್ಲದಿ ಸಿಲಿಂಡರ್ನ. ಓಕೆ ಇದು ತೆಗಿ. ಓಕೆ ಹೊರಗಡೆ ಹೋಗೋಣ. ಇಲ್ಲಿಂದ ನಾವು ಮತ್ತೆ ಬಂದಿದ್ದ ಜಾಗದಲ್ಲ ಬಂದೆಲ್ಲೇ ಅವನವನು ನನಗೆ ಗೊತ್ತಾಗುತ್ತಾ ಎಲ್ಲೈತಿ. ಹಾಂ ಓಕೆ ಎಲ್ಲಿ ಹೋಗ್ಬೇಕು ನಂಗೆ ಗೊತ್ತಾತು, ಬನ್ನಿ ನೋಡೋಣ. ಓಕೆ ಯಾರ್ ಸಿಲಿಂಡ್ರ ಬಂದ್ಲು, ನನಗೆ ಮೊಗ್ಗಲು ಮಾಡಿದ್ಲು. ಓಕೆ ಇಲ್ಲಿ ಒಂದು ಕೋಡ್ ಸಿಕ್ತು. ಓಕೆ ಇಲ್ಲಿಂದ ನಾವು ಹೋಗ್ತಾ ಇದೀವಿ. ಮತ್ತೆ ಎಲ್ಲಿ ಹೋಗ್ಬೇಕು? ಓಕೆ ಓಕೆ, ನಾನು ಇವಾಗ ಓಕೆ ಎಲ್ಲಿ ಹೋಗ್ಬೇಕು? ಒಳಗಡೆ ಹೋಗ್ಬೇಕು. ಸಿಲಿಂಡ್ರನ್ನ ನನಗೆ ನೀನು ಏನು ಮಾಡಬೇಡ ಪ್ಲೀಸ್, ನನಗೆ ಏನು ಮಾಡಬೇಡ. ಓಕೆ, ಇಲ್ಲಿಂದ ಮೇಲ್ಗಡೆ ಮೇಲೆ ಹೋಗಿ ಎಲ್ಲ ಕೋಡ್ ನಂಬರ್ ಇದೆ, ಅದು ಕೋಡ್ ನಂಬರ್ನ ತೆಗಿಯೋಣ. ಓಕೆ, ಸಿಲಿಂಡ್ರನ್ನ ನನಗೆ ಏನೂ ಮಾಡಬೇಡ ಪ್ಲೀಸ್, ನನಗೆ ಏನು ಮಾಡಬೇಡ. ಸಿಲಿಂಡ್ರನ್ನ ಬರ್ತಾಲ್ವ ಮರೆ ಹಾಕಿ ಅವನು. ಇಲ್ಲಿ ಯಾಕೆ ಬಂದೇನು? ಕೋಡ್ ನಂಬರ್ ಹಾಕಿಲ್ಲ. ಇಲ್ಲಿಂದ ಇಲ್ಲಿ ಹೋಗ್ಬೇಕಲ್ಲ. ಓಕೆ, ಇಲ್ಲಿಂದ ಇಲ್ಲಿ ಅಯ್ಯ ಇಲ್ಲೇ ರೌಂಡ್ ಹಾಕಾಕೋತೀನಿ ನಾನು, ನನಗೂ ಗೊತ್ತಾಗೋದು ಎಲ್ಲಿ ಹೋಗ್ಬೇಕು ಅನ್ನೋದು. ಓಕೆ, ಇಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು, ಬರಬ್ಬರ್. ಅಯ್ಯೋ, ಎಲ್ಲೋ ಹಾಕೋತೀನಿ, ನನಗೆ ಗೊತ್ತಾಗೋದು. ಬಾಕ್ಲ ಜಗ್ಗ ಬಿಟ್ಟವು. ಓಕೆ, ಇಲ್ಲಿ ಹೋಗ್ಬೇಕು. ಕರೆಕ್ಟ್ ಕರೆಕ್ಟ್ ಸಿಲಿಂಡ್ರನ ನೀನು ನೀನು ನಿನ್ನ ಮನೆ ಚಲೋ ಐತಿ ಸಿಲಿಂಡ್ರನ. ಓಕೆ, ಇಲ್ಲಿ ಒಂದು ಕೋಡ್ ನಂಬರ್ ಐತಲ್ಲ. ಓಕೆ, ಈ ಕೋಡ್ ನಂಬರ್ ನಾವು ಹಾಕೋಣ two and four seven five lesson number kick out find. ಓ ಏ ಏನು ಮಾಡ್ತಪ್ಪ ನೀನು, ಹಿಂಗೆ ಹೋಗ್ಬೇಕು, ಹಂಗೆ ಮುಂದೆ ಹೋಗ್ಬಿಟ್ರೆ ಹೆಂಗಪ್ಪ ನಿಂದು ಆ ಜೀವನ ಹೆಂಗೆ ನಿಂದು? ಸಿಲಿಂಡರ್ನ ಒಂದೇ ಲೈಫ್ ಇರ್ತೈತಿ, ನನಗೇನು ಮಾಡೋಕೆ ಹೋಗ್ಬೇಡ ಸಿಲಿಂಡರ್ನ, ಪ್ಲೀಸ್ ನನಗೇನು ಮಾಡೋಕೆ ಹೋಗ್ಬೇಡ. ಓಕೆ, ಇದನ್ನು ಹಿಂಗೆ ಹಾಕಿ. ಓಕೆ, ಇಲ್ಲಿಂದ ಕೆಳಗಿಳಿದು. ಓಕೆ, ಇದನ್ನು ನಾವು ತೊಗೊಂಡು ಹೋಗ್ಬೇಕು. ಅಲ್ಲೇ ಬಟನ್ ಬಂದ್ ಮಾಡಿ ಇಲ್ಲೇ ಬರಬೇಕಲ್ಲ, ಹೌದಲ್ಲ? ಓಕೆ, ಇದನ್ನು ಇಂದ ಮತ್ತು ಹಿಂಗೆ ಹೋಗ್ಬೇಕು. ಸೈಡ್ ಪ್ಲೀಸ್ ಸಿಲಿಂಡರ್ನ ಬರ್ತಾಲೋ ಏನೋ ಮಾಡಿ ಎದುರಿಗೆ ಬಂದ್ಬಿಡತ್ತಾಕಿ. ಇಲ್ಲಿಲ್ಲ, ತಪ್ಪು ಜಾಗದಲ್ಲಿ ಹೋದ್ರೆ ಆಕೆ ನನಗೆ ಬೆನ್ನ ಹತ್ತಿ ಕ್ಯಾಸ್ ಇದಂದ್ರೆ ನಾವು ಕೋಟ್ಲಿ ಕ್ವಾಟ್ಲಿ ಐತಲ್ಲ, ಎದಕ್ಕೆ ಬಂದು ಬಡಿತೈತಪ್ಪ, ಎದಕ್ಕೆ ಬಂದ್ಬಿಡತ್ತೆ. ಓಕೆ, ಇದನ್ನು ನಾವು ಇಲ್ಲಿ ಹಾಕೋಣ. ಓಕೆ, ಹಾಕಿದ್ವಿ. ಇವಾಗ ಏನಿದೆ? Lift and lift lift in ಆ ಹೂ ಹೂ ಸಿಲಿಂಡರ್ನಾಕೆ ನನಗೆ ಬಡಿಯಕ್ಕೆ ಬಡಿಯಕ್ಕೆ ಬಂದಿದ್ಲು, ಆದರೂ ಕೂಡ ತಪ್ಪಿಸ್ಕೊಂಡೆ. ಇನ್ನೂ ಒಂದೇ ಲೈಫ್ ಇದೆ, ಲೈಫು ಕೊಟ್ಟಿಲ್ಲ ಯಾರು ನನಗೆ. ನಾನು ಆ ಲೈಫ್ ತೊಗೊಂಡು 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 ಥೋ ಥೋ ಆಡ್ತಾಯಿದ್ದೀನಿ. ಓಕೆ, ಇಲ್ಲಿಂದ ಅಲ್ಲಿ ಹೋಗ್ಬೇಕಲ್ಲ. ಲೆಫ್ಟ್ ಚಾಲ ಆಯಿತು, ನಾನು ಕೆಳಗೆ ಬಂದೆ. ಲೆಫ್ಟ್ ಮುರ್ಕೊಂಡು ಹೋಯ್ತು, ಹಗ್ಗ ತೊಗೋಬೇಕು. ಐ ಹಗ್ಗ ತೊಗೊಂಡು ಮುಂದಿನ ಕೆಲಸ ಮಾಡೋಣ. ಓಕೆ, ಸಿಲಿಂಡರ್ನ ಬರ್ತಾಲೋ ಇಲ್ಲೋ ಗೊತ್ತಿಲ್ಲ, ಆದರೂ ಆ ತೇರಿಕೆ ಜನ್ಮ ಹುಡಕೋದೈತಲ್ಲೋ ಮರೆ. ಸಿಲಿಂಡರ್ನ ಬಂದು ನನಗೆ ಯಾವಾಗ ಬರ್ತಾಳೋ ಅನ್ನೋ ಗೊತ್ತಾಗೋದಿಲ್ಲ, ಅದು ಬಂದು ಬಿಡ್ತಲ್ಲ ತವ ಬಂದ ಭಗ್ ಅಂತೇಳಿ ಎದೆ ಅನ್ನೋದು ರುಮ್ಮನಕೋದೈತಂದು. ಓಕೆ, ಇದನ್ನು ಇಲ್ಲಾಕಿ. ಓಕೆ, ಇದನ್ನು ನಾವು ಜಗ್ಗಿಸ್ತೀವಿ, ಬಟನ್ ಚಾಲು ಮಾಡಿ ಇದು ಓಪನ್ ಆಗತ್ತಾ. Lesson number kick out. Okay, ಇಲ್ಲಿಂದ ನಾವು ಒಳಗಡೆ ಹೋಗೋಣ ಬನ್ನಿ ಗಾಯ್ಸ್. ಓಕೆ, ಇದು ಒಂದು ಅಮೇಜಿಂಗ್ ಆಗ್ಯದ ಒಂದು ಗೋಪ ಇತ್ತು, ಗೋಪದಲ್ಲಿ ಒಳಗೆ ಹೋದ್ವಿ. ಓಕೆ, ಇಲ್ಲಿ ಇದೆ ನೋಡೋಣ. Door is lock hard. Okay, this door is locker. Okay, ಇಲ್ಲಿಂದ ಒಳಗಡೆ ಹೋಗೋಣ. ಸೊ ಚಾವಿ ಸಿಕ್ತು. ನಾವು ನೋಡಿದ್ರೆ ಒಳಗೆ ಬರ್ತಾ ಇದ್ದೀವಿ, ಆದ್ರೆ ಮ್ಯಾಗ ಬಂದೀವಿ ಅಂತ ನನಗೆ ಗೊತ್ತಿಲ್ಲ. ಚಂದ ಬಕ್ಕಂತು. ಓಕೆ, ರಾತ್ರಿ ಆಗೈತ್ವಿ, ರಾತ್ರಿ ಆಗೈತಿ. ಭಾಳ ಹುಷಾರಿಂದ ನಾವು ಈ ಗೇಮನ್ನು ಆಡ್ಬೇಕಂತ ವಿಚಾರ ಮಾಡಿದೀವಲ್ಲ. ಯಪ್ಪು, ಎಷ್ಟು ಮಂದಿ ಸಾಯ ಹೊಡೆದರು ಮರೆ, ರಕ್ತ ನೋಡಲಿ. ಓಕೆ, ಇರಲಿ. ಓ ನೇಮ ಸಮಾಧಾನ. ಓಕೆ, ಓ ಎದಿವು ಎದಿಗೆ ಬಂದು ಬಡಿದೈತಲ್ಲ ದಾಯಟ್ ಅವನು ಎದೇನು ನನಗೇನು ಕೆಬ್ಲ ಮಾಡ್ರಿ ಏನ? ಓಕೆ ರೈಟ್. ಓ ತೇರಿ ಮಾಕ ಮತ್ತೆ ಹಾಕ್ಯಾರಲ್ಲ ಮಾರ. ಎದೆ ಅನ್ನೋದು ನನಗೇನು ಇದು ಮಾಡ್ರಿ, ನನ್ನ ಗಮ್ಮಿ ಮಾಡ್ರಿ ನನಗೆ. ಎದೆ ನೋಡಿ ನಂದು ಕೆಂಪಗಲ್ಲ ಹರ್ಕೊಂಡು ಹೋಗೈತಿ. ತಡಿಲಿಯಪ್ಪ, ಎದ್ರಿ ಬರಾಕೋತ ನಾನು ಮುಂದೆ ಹೋಗಾಕ ಅವನು ಅವ್ನು ಬ್ಲಡ್ ತೆಗಿಯಾಕೋತಾರಪ್ಪ. ಓಕೆ, ಇದು ಡೋರ್ ಲಾಕರ್ ಐತಿ, ಇಲ್ಲೇನೋ ಸಿಗತ್ತನ? ಇಲ್ಲೇನಿಲ್ಲ. ಇದು ಡೋರ್ ಲಾಕರ್ ಐತಲ್ಲ. ಓಕೆ, ಓಪನ್ ಐತಿ. ಆದರೂ ಕೂಡ ನನಗೆ ಭಾಳ ಎದುರಿಗೆ ಬರ್ತಾ ಇದೆ. ಇಲ್ಲಿ ಏನಾದ್ರು ಅವತ್ತೇರಿಕೆ ಮುಂಡಿ. ಆ ಅಯ್ಯ ಇವನು ಅವನು ಏನಾತ್ಲೇಪ್ಪ. ಓಕೆ, ಹೂ ಓ ತೇರಿಮ್ಮಾಕ ಏನೇನೋ ಬರ್ತಾ ಇದೆಯಪ್ಪ ಯಪ್ಪ. ಅವನವನು ಇದು ಅಮೇಜಿಂಗ್ ಐತಿ ಬಿಡಪ್ಪ. ನನಗೆ ಅವನವನು ದಿಗ್ ತಪ್ಪಂಗೆ ಆತು ನೋಡಿದ್ದು. ಈಗ ಬಟನ್ ಹಿಚ್ಕಿದ್ರೆ ಏನೇನೋ ಬರ್ತಾವಲ್ಲೋ ಮಾರೇ. ಅಲ್ಲೊಂದು ಬಟನ್ ಐತಿ, ಇಲ್ಲಿ ಏನು ಬರ್ತಾನ ಗೊತ್ತಿಲ್ಲ. ಹೂ ಮಂಗ್ಯ ಮಗಂದು ಚಾವಿಸಿ ಕೊಟ್ರಲ್ಲೋ ಮಾರೇ. ಓಕೆ, ಮುಂದೆ ಹೋಗೋಣ. ಇದೇ ಡೋರ್ ಲಾಕ್ ಐತಲ್ಲ, ಡೋರ್ ಲಾಕ್ ಇತ್ತು. ಇದನ್ನು ಓಪನ್ ಮಾಡಿ ಇವಾಗ ನಾವು next door. Oh what locked ಇತ್ತಲ್ಲ, ಓ ಇದೇ ಇರಬೇಕಲ್ಲ. ಓಕೆ, ಎಷ್ಟು ದರ್ವಾಜ ಕೊಟ್ಟರಪ್ಪ ನನ್ನಪ್ಪ, ನನಗೆ ಬರೋದು ತಲೆಯಾಗ. ಓಕೆ, ತಲೆ ಅನ್ನೋದು ಬ್ಲಾಸ್ಟ್ ಆಗಾಕೋತೈತಿ. ಇಲ್ಲಿ ಏನಪ್ಪ ಇದು ಕಳಗಡಿ ಇಳಿಬೇಕಾ ಈಗ? ಹ್ಞೂ, ಭಾರಿ ಮಸ್ತ್ ಮಾಡ್ರಿ ಬಿಡ್ರಪ್ಪ ನೀವು. ಕೆಳಗಿಳಿದು ಇದನ್ನು ನಾವು ಇಲ್ಲಿ ಹೋಗ್ಬೇಕು. ಅಯ್ಯ ಓ ತೇರಿ ಮಾಗೆ ದವಾ ಬಂತು. ಅಯ್ಯೋ ನಾ ಏನು ಮಾಡಿಲ್ಲಪ್ಪ ಯಪ್ಪ, ಮುರ್ಕೊಂಡು ಹೋತು ತಾನ. ಓಕೆ, ಇದು ಸೀದಾ ಮಾಡೋಣ. ಮೇಲಿಂದ ಲಾಸ್ಟಿಗೆ ಒಂದು, ಕೆಳಗೆ ಡಬ್ಬ ಸೆಂಟರಿಂದ ಎತ್ತ ಲಾಸ್ಟಿಗೆ ಒಂದು, ಇತ್ತಾಗೆ ಎರಡು ಒಂದು. ಆ ತೇರಿಕೆ ಯಾವಾಗ ಯಾವಾಗ ಬಂದು ಎದ್ದಸ್ತಲ್ವ ಮಾರೆ ಹಾಕಿ ಸಿಲಿಂಡರ್ನ. ಎದೆ ಅನ್ನೋ ಚೂರು ಹೋತ್ ನಂದು, ತಡಿ ಸರ್ ಬ್ಲಡ್ ಹೋಲಿ. ಹಾಂ, ಸಮಾಧಾನ ಮಾಡ್ಕೊತೀನಿ. ಓಕೆ, ರೆಡಿ, ಡೋರ್ ಓಪನ್ ಆಯಿತು. ಮೇಲಿಂದ ಲಾಸ್ಟಿಗೆ, ಸೆಂಟರ್ನಿಂದ ಹತ್ತಾಗ ಇತ್ತಾಗ ಎರಡು. I I I ಸ್ವಲ್ಪ ಒಂದು ಹೋಗ್ಲಿಯಪ್ಪ ಅವನು. ಓಕೆ, ಇದಕ್ಕೆ ಸಿಕ್ತಪ್ಪ ಯಪ್ಪ, ನಸೀಬ್ ಚಲೋ ಐತಿ. ಒಳಗಡೆ ಹೋಗೋಣ, ಒಂದ ಲೈಫ್ ಐತಿ, ಹೊಯ್ಕೊಂತ ಹೋಗೋದ ನನ್ನ ಜೀವನದಲ್ಲಿ. ಓಕೆ, ಇದನ್ನು ನಾವು ಇಲ್ಲ ಹಾಕೋಣ. I key ಹಾಕು, ಓಪನ್ ಮಾಡೋ ನಡಿ ಒಳಗೆ. ಓಕೆ, ಲೇಸಿನ್ ಲೇ ಆವು ತೇರಿ ಲೇ ಮಂಗ್ಯ ಮಗಂದ. ಓಕೆ, ಟಚ್ ಮಾಡಿದೆ, ಕೀ ಬಿತ್ತು. ಅಯ್ಯಯ್ಯೋ ಒತ್ತೇರಿಕೆ. ಇದು ಒಂದು ಲಿಕ್ವಿಡ್ ಅಂತ ಹೇಳ್ಬೋದು. ಅದರಲ್ಲಿ ನಾವು ಹೋದರೆ ಸತ್ತು ಹೋಗ್ತೀವಿ ಅಂತೇಳಿ ಇಲಿ ಬಂದು ನಮಗೆ ಸಹಾಯ ಮಾಡ್ತು, ಇಲ್ಲಾಂದ್ರೆ ಹೋಗ್ಬರ್ತಿದ್ದು ನಾನು. Thank you ಇಲಿ. ಇಲಿ ಅಂದರೆ ನಮಗೆ ಭಾಳ ಇಷ್ಟ ಆಗಾಕೋತೈತೆ ನೋಡಿ ಸ್ವಲ್ಪ ಸ್ವಲ್ಪ ಸ್ವಲ್ಪ. ಓಕೆ, ಇದನ್ನು ನಾವು ಇಲ್ಲಿ ಹಾಕ್ಬೇಕು ಇವಾಗ. ಓಕೆ, ಹಿಂಗಾಕ್ಯ ಸತ್ತಾಗ ಬಂದು. ಓಕೆ, ನಿಂದ್ರ. ಓಕೆ, ಹಿಂಗನೇದು ಬಾ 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 ಬಾ. ಓಕೆ, ನಾವು ಇಲ್ಲಿಂದ ಹೊರಗಡೆ ಬಂದ್ವಿ. ಓಕೆ, ಮತ್ತೇನೇನು ಸಿಗ್ತಾವ ಅಂತ ನೋಡ್ತಾ ಇದೀವಿ. ಓಕೆ, ಓ, ಏನೋ ಅದಾವ ಇಲ್ಲಿ. ಓಕೆ, ಅಯ್ಯೋ ಇಲಿ ಹೋತು. ಏ ಇಲಿ ಅಲ್ಲೇ ಮಗನ ಅದು ಹೇಳಿ. ಓ ಕೈಯಾಗ ಯಾರ ಬತ್ತು. ಓ ಸು ಸುತ್ತಿಗೆ ಕೊಟ್ಟರೆ ನನಗೆ ಭಾರಿ ಬಿಡಪ್ಪ. ಓಕೆ, ಇಲ್ಲಿ ಯಾರು ಬರ್ತಾರಪ್ಪ ಯಪ್ಪ, ಅದನ್ನ ಇದಕ್ಕೆ ಬರ ಕೂತ್ ನೋಡಿ. ಒತ್ತೇರಿಕೆ ಗ್ರಾನಿ ಬದ್ಲು ಮಾರ್ಯ, ಹೊಡಿಯಾಕೀಗ ಹೊಡಿ ಹೊಡಿ ಹೊಡಿಯಾಕಿ ಗ್ರಾನಿ ಹೊಡಿ. ಊ ಊ ಊ ಊ ಊ ಊ ನಂದು ಬ್ಲಡ್ ಹೋತು, ನಂದು ಓ ತೇರಿಕೆ ನಂದು ಬ್ಲಡ್ ಹೋಗಿತ್ತು, ನಂದು ಬ್ಲಡ್ ಹೋಗಿತ್ತು. ನಾವು ಒಂದೇ ಒಂದು ಲೈಫ್ ಇತ್ತಲ್ಲೋ. ಗ್ರಾನಿ ಬರೀ ಹಿಂಗೆ ಮಾಡ್ತಾರಲ್ಲೋ ಮಾರೇ, ಎಲ್ಲೋದ್ಲು ನನಗೆ ಜಲಮ ಹೊಡಿತಲ್ಲಪ್ಪ ಯಪ್ಪ. ಹೂ, ಬ್ಲಡ್ ಫುಲ್ ಆಯಿತು. ಓ ಚಾವಿ ಕೊಟ್ಟೋದ್ಲು, ಇದೊಂದು ಚಲೋ ಕೆಲಸ ಮಾಡ್ತಾಳೆ ಆಕಿ ಅವನವನು. ಓಕೆ, ಇಲ್ಲಿ ಏನೋ ಮತ್ತೆ ಬಂದು ಹಿಡ್ಕೊಂಡಿತ್ತು ಮಾರ್ರೆ ಕಿಟಕಿಯಾಗ. ಇದೇನು ಕೀ ಹಾಕ್ಬೇಕಂತ ಒಳಗೆ ಹೋದೆ. ಯಪ್ಪು ತಡಿಯಪ್ಪ ಯಪ್ಪ, ನನಗೆ ಹೆದರಿಕೆ ಬರಾಕೂತ್ ನೋಡಿ ಈಗ. ಯಾರು ಬಂದ್ರಪ್ಪ ಏನು ಮಾಡ್ಯಾನು. ಓಕೆ ಓಕೆ ಓಕೆ, ಇದು ಬಾಂಬು. ಇಲ್ಲಿಂದ ನಾವು ಎಸ್ಬೇಕಾಗ್ತಾ ಇದೀವಿ ಹೊರಗಡೆ. ಓಕೆ, ಇದು ಬಾಂಬ್ ಇಲ್ಲಿಡೋಣ. ಒಬ್ಬಾಕಿ ಹುಡುಗಿ ಇರ್ತಾ ಇಲ್ಲಿ, ಈಕೀಗ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ ಹೊರಗಡೆ. ಬನ್ನಿ ಹಾಗಾದರೆ ಎಕ್ಸ್ಪೆಕ್ಟ್ ಮಾಡೋಣ. ಇದು ಒಂದು ನನಗೆ ಅಮೇಜಿಂಗ್ ಅನಿಸ್ತಾ ಇದೆ ಇಲ್ಲಿ. ಓಕೆ, ಇಲ್ಲಿ ಕುಂತ ನೋಡಿ ಹುಡುಗಿ. ಹಲೋ ಹಾಯ್, ಲೆಟರ್ ಕೊಟ್ಟಲು ಬಾಂಬ್ ಹಚ್ಚೋದಕ್ಕೆ. ಓಕೆ ಹಾಯ್, ಓಕೆ ಬನ್ನಿ ಹೋಗೋಣ. Here you, okay okay, help me, yes ಅದಕ್ಕೆ ನಾನು ಬಂದಿದ್ದೇನೆ ನಿನಗೆ ಬಿಡಿಸ್ಕೊಂಡು ಹೋಗೋಕ್ಕೆ. ಓಕೆ, how hair you, ಅರೆ ಬಾಬಾ. Okay, I am name is ಅಲೆ ಅಲೆಕ್ಸಿಯಾ. ಓಕೆ, ಯಾಕಿಂದ ಹೆಸರು. Okay okay, hi help had ಏನೋ ಅಂತಪ್ಪ ಅದು ನನಗೆ ನೋಡಿ ಕಾಣಲಿಲ್ಲ. ಓಕೆ, ನಂದಿನ ಬರ್ತಾ ಇದ್ದಾಳೆ. ಮತ್ತು ಅಕ್ಕಿ ಅಕ್ಕಿ ಬಂದ್ರಪ್ಪ ಅಂದ್ರೆ ಅವನವನು ನಾ ಏನೋ ಮಾಡಲಿ ಮೊದಲು. ಅಕ್ಕಿಗೆ ನಾನು ಅಕ್ಕಿ ನಾನು ಮತ್ತು ಒಂದೇ ಕ್ಲಾಸ್ಮೇಟ್ನಾಗಿದ್ದೀವ. ಅಯ್ಯ ಇಕ್ಕಿ ಯಾರು ಅಂತೇಳಿ ಬೆನ್ನು ಹತ್ಬಿಟ್ಲಕ್ಕಿ ನನಗೆ ನನಗೆ ಮತ್ತೇನೋ ಹತ್ತು ಬಿಡ್ತಲ್ಲ ಆತಕಿ. ಓಕೆ, ಬಾಂಬ್ ಹಚ್ತಾ ಇದ್ದೀವಿ. ಎಲ್ಲರೂ ಸಿಂಪಲಾಗಿ ಸುಮ್ಮನೆ ಕುಂದರ್ಬೇಕಂತ ವಿನಂತಿಗೆ ಬಾಂಬ್ ಹಚ್ಚಿದ್ವಿ. ಇಲ್ಲಿಂದ ನಾವು ಎಸ್ಬೇಕಾದ್ವಿ ಅಂತ ಹೇಳ್ಬಾರ್ದು, ಹೇಳ್ಬೋದು ಹೇಳ್ಬೋದು ಮತ್ತೆ ಕೂಡ ಹೇಳ್ಬೋದು. ಓ ಬ್ಲಾಸ್ಟ್. ಓಕೆ, ಬನ್ನಿಗಾದ್ರೆ ಹೋಗ್ತಾ ಇದ್ದೀವಿ ನಾವು ನಮ್ಮ ಮನೆ ಮನೆಗೆ ಹೋಗೋಣ. ಮನೆಗೆ ನಾವು ಇಲ್ಲಿಂದ ಎಸ್ಬೇಕಾದ್ವಿ. ಇಲ್ಲಿ ಹೆಂಗೆ ಬಂದೀವಿ ಅನ್ನೋದು ಗೊತ್ತಿಲ್ಲ. ಆದರೂ ಕೂಡ ಈಕಿಗೆ ನಾವು ಬಡಿಸ್ಕೊಳಂತ ಬಂದೀವಿ ಅಂತೇಳಿ ಒಂದು ಗ್ರಾಫಿಕ್ ನಮಗೆ ಗೊತ್ತು. ಒಂದೇನಪ್ಪ ಅಂದರೆ ಇಲ್ಲಿ ಓ ತೇರಿ ಗ್ರಾನಿ ಕೈ ಬಂತಲ್ಲೋ ಮಾರ್ಯ. ಗ್ರಾನಿ ಆಗಲು ಹೋಗಿದ್ಲಕ್ಕಿ ಕಳಾಗ ಮತ್ತೆ ಮ್ಯಾಗ ಬಂದೋ ಮಾರ್ಯ. This end is game ಅಂದರೆ ವಿನ್ ಆಗೈತಂತ ಒಂದು ಸಿಗ್ನಲ್. ಬನ್ನಾಗಾದರೆ ಸೆಕೆಂಡ್ ವಿಡಿಯೋದಲ್ಲಿ ಸಿಗ್ತೀನಿ. ಇದೇ ಥರ ಒಂದು ಅಮೇಜಿಂಗ್ ವಿಡಿಯೋ ಮತ್ತು amazing short and amazing new game, amazing graphic ನೋಡೋಕ್ಕೆ ಮತ್ತೆ ಕೂಡ ನೀವು ಮಾಡಬೇಕಾಗಿದ್ದು ಸಬ್ಸ್ಕ್ರೈಬ್.